ಬೇಕಾಗುತ್ತೆ. ಯಾಕೆಂದ್ರೆ ಈ ಮಕ್ಕಳು ಓಟ್ ಹಾಕಲ್ವಲ್ಲ ಅಧ್ಯಕ್ಷಗಳಿಗೆ. ಸನ್ನವಾಡಿ ಮಲ್ಲನಾಯಕನ ಪಂಚಾಯತ್ ಅಧ್ಯಕ್ಷ ಓಕೆ, ನಮ್ಮ ಸನ್ನವಾಡಿ ಪಂಚಾಯತಿ ಅಧ್ಯಕ್ಷರು ಮತ್ತೆ ಅವ್ರು ಬರಬೇಕಾಗಿತ್ತು. ಮಕ್ಕಳು ಓಟ್ ಹಾಕೋದ್ರಿಂದ ಎಲ್ಲ ಅವರು ಬರ್ತಿರ್ಬೇಕಾಗಿತ್ತು. ಈ ಒಂದು ಊರಿನ ಸದಸ್ಯರು ಕೂಡ ಈ ಕಾರ್ಯಕ್ರಮ ಭಾಗಿಯಾಗಬೇಕಾಗಿತ್ತು. ಯಾಕಂದ್ರೆ ನಾನು ಇರೋದಂಗೆ ಇದ್ದಂಗೆ ಮಾತಾಡ್ತೀನಿ. ಈ ಕಾರ್ಯಕ್ರಮ ಬಂದಾಗ ಈ ಒಂದು ಶಾಲೆಗೆ ಏನು ಅಗತ್ಯ ಇದೆ ಮತ್ತೆ ಆ ಊರುಗಳಲ್ಲಿ ಏನು ಅಗತ್ಯವಿದೆ ಅನ್ನೋದು ಗೊತ್ತಾಗುತ್ತೆ. ಅವ್ರು ಕನ್ನಡ ನೋಡ್ತಾರೆ. ಯಾಕಂದ್ರೆ ಒಂದೊಂದು ಮಗುವಲ್ಲಿ ಒಂದೊಂದು ಪ್ರತಿಭೆಯನ್ನ ಶಿಕ್ಷಕ ಕಷ್ಟಪಟ್ಟು ಇವಾಗ ತಾನೇ ನೋಡಿದ್ವಿ ನಾವು. ಕೀಲಾಗಣಿ ಮಕ್ಕಳು ತುಂಬಾ ಅದ್ಭುತವಾಗಿ ಒಂದು ನೃತ್ಯವನ್ನು ಮಾಡಿದ್ರು. ನಿಜವಾಗ್ಲೂ ಕೂಡ ಒಳ್ಳೆಯ ಒಂದು ಸಂದೇಶವನ್ನ ಕೊಡ್ತಿದ್ದಾರೆ. ತಾವು ಈ ಒಂದು ಎಲ್ಲ ಒಂದು ಸದಸ್ಯರು ಕನ್ನಡ ನೋಡಿದ್ರೆ ಅವ್ರಿಗೆ ಮುಂದಿನ ಒಂದು ಇನ್ನೂ ಉನ್ನತವಾದ ಒಂದು ಸ್ಥಾನಕ್ಕೆ, ಇನ್ನೂ ಒಂದು ಬೆಳವಣಿಗೆಗೆ ಒಂದು ಹಸ್ತ ನೀಡಬೇಕು, ನೀಡೋದ್ರಲ್ಲಿ ಮುಂದಾಗ್ತದೆ. ಆದ್ರಿಂದ ಇವತ್ತು ಏನು ಈ ಸಂಗಣ್ಣಹಳ್ಳಿ ಗ್ರಾಮದಲ್ಲಿ ಈ ಒಂದು ಪ್ರತಿಭಾ ಕಾರಂಜಿಯನ್ನ ಅಳವಡಿಸಿದ್ದಾರೆ, ತುಂಬಾ ಒಳ್ಳೆಯ ವಿಚಾರ. ಎಲ್ಲಾ ಶಾಲೆಯ ಮಕ್ಕಳು ಕೂಡ ನಮ್ಮ ಸಂಗಣ್ಣಹಳ್ಳಿ, ನಮ್ಮ ಊರು ಪಕ್ಕದಲ್ಲಿ ಕೀಲಾಗಣಿ ನಮ್ಮೂರು ಕೂಡ, ನಮ್ಮ ರಾಮಕೃಷ್ಣನ ಒಳ್ಳೆಯ ಒಂದು ನುಡಿಮುತ್ತುಗಳನ್ನ ಕಥೆಯ ರೂಪದ ಮುಖಾಂತರ ಸಾರ್ವಜನಿಕರಿಗೆ ಎಲ್ಲರಿಗೂ ಕೂಡ ತಿಳಿಸ್ಕೊಡಿದ್ರು. ಆ ಒಂದು ಮಾರ್ಗದರ್ಶನ ನಾವೆಲ್ಲರೂ ಹೋಗೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಯಾಕೆಂದ್ರೆ ಮೈಕ್ ಕೊಡುವಾಗ ನಂಗೆ ಒಂದು ನಿಮಿಷ ಅಂತ ಹೇಳ್ಬಿಟ್ಟಿದ್ದಾರೆ. ನಾನು ಜಾಸ್ತಿ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು ಜಾಸ್ತಿ ಮಾತಾಡೋದು ಬೇಡ. ಈ ಒಂದು ಸಂದರ್ಭದಲ್ಲಿ ಒಂದು ಮಾತನ್ನ ಹೇಳಿ ನನ್ನ ಭಾಷಣ ಮುಕ್ತಾಯ ಮಾಡ್ತೀನಿ. ಏನು ಸನ್ನವಾಡಿ ಪಂಚಾಯತಿ ಹಾಗೂ ಮಳನಾಯಕಹಳ್ಳಿ ಪಂಚಾಯತಿ ಏನು ಶಾಲೆಯಲ್ಲಿ ಸಿಬ್ಬಂದಿ ಮಕ್ಕಳು ಏನ್ ಕಡಿಮೆ ಇದ್ದಾರೆ, 10 ಜನ, 12 ಜನ, 15 ಜನ ಏನ್ ಕಡಿಮೆ ಇದ್ದಾರೆ, ಆ ಒಂದು ಮಕ್ಕಳಿಗೆ ಮುಂದಿನ ವರ್ಷದಿಂದ ಯಾರು 1ನೇ ತರಗತಿಯಿಂದ ಆ ಶಾಲೆಯಲ್ಲಿ 5ನೇ ತರಗತಿವರೆಗೂ ಓದ್ತಾರೆ, ಅವ್ರಿಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಯೊಂದು ವರ್ಷನೂ ಕೂಡ ಆ ಮಗುಗೆ 2000 ರೂಪಾಯಿಗಳನ್ನ ಆ ಮಗು ಅಕೌಂಟ್ಗೆ ನಾವು ಹಾಕಕ್ಕೆ ಸದಾ ಸಿದ್ಧಿದ್ದೀವಿ. ಯಾಕೆ ಅಂದ್ರೆ ನಮ್ಮ ಊರಿನಲ್ಲಿ ನಮ್ಮ ಕನ್ನಡ ಶಾಲೆಗಳನ್ನ ಬೆಳೆಸ್ಕೋಬೇಕು, ನಮ್ಮ ಕನ್ನಡ ಶಾಲೆ ಅಭಿವೃದ್ಧಿ ಆಗ್ಬೇಕು ಅನ್ನೋ ಒಂದು ಮನೋಭಾವದಿಂದ ನಾವು ಈ ಒಂದು ಸಂದೇಶವನ್ನು ಕೊಡ್ತಾ ಇದೀವಿ. ಈಗಾಗಲೇ ಕೀಲಾಗಣಿ ಗ್ರಾಮದಲ್ಲಿ ಏನು 10 ಮಕ್ಕಳು ನಾವು ಈ ಸತಿ ಹೋದ ಸತಿ ಹೇಳಿದ್ವಿ, ಶಿವಣ್ಣ ಸರ್ ಮತ್ತೆ ಲಕ್ಷ್ಮಣ ಇದ್ದಾರೆ. ಇನ್ನು ಹತ್ತದಲ್ಲಿ ಈ ತಿಂಗಳಲ್ಲೇ ತಮ್ಮೆಲ್ಲ ಸಹಕಾರದೊಂದಿಗೆ ಕೀಲಾಗಣಿ ಗ್ರಾಮದಲ್ಲಿ ತುಂಬಾ ಅದ್ದೂರಿಯಾಗಿ ಕಾರ್ಯಕ್ರಮವನ್ನ ಅಳವಡಿಸಿಕೊಂಡಿದ್ದೇವೆ. ಆ ಕಾರ್ಯಕ್ರಮ ತಮಗೆಲ್ಲ ಆಹ್ವಾನವನ್ನು ನೀಡ್ತೇವೆ. ಯಾಕೆ ಅಂದ್ರೆ ದುಡ್ಡು, ಆಸ್ತಿ, ಅಂತಸ್ತು ಎಲ್ಲವೂ ಕೂಡ ನಾವೆಲ್ಲ ಸಂಪಾದನೆ ಮಾಡ್ತೀವಿ. ಆದ್ರೆ ನಮ್ಮ ಊರುಗಳಲ್ಲಿ ಕನ್ನಡ ಶಾಲೆಗಳನ್ನ ಉಳಿಸೋದು ನಮ್ಮೆಲ್ಲರ ಜವಾಬ್ದಾರಿ, ಆ ಊರಿನ ಒಂದು ಗ್ರಾಮಸ್ಥರ ಜವಾಬ್ದಾರಿ, ಆ ಊರಿನ ಮುಖಂಡರ ಜವಾಬ್ದಾರಿ ಆಗಿರುತ್ತದೆ. ಆದ್ರಿಂದ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡ ಪರ ಶಾಲೆಗಳ ಪರವಾಗಿ ಯಾವತ್ತೂ ಕೂಡ ಸದಾ ನಾವು ನಿಂತ್ಕೊಳ್ತೀವಿ ಅಂತ ಹೇಳ್ತಾ, ಏನು 10 ಜನಕ್ಕೆ, 10 ಒಂದು ವಿದ್ಯಾರ್ಥಿಗಳು, ಕೀಲಗಣಿ ಶಾಲೆಯಲ್ಲಿ 10 ವಿದ್ಯಾರ್ಥಿಗಳಿಗೆ ಏನು ಚೆಕ್ ಕೊಡೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಚಾಲನೆ ಮಾಡ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಏನು ಎರಡು ಪಂಚಾಯತಿ ಶಾಲೆಯ ಶಿಕ್ಷಕರು ಸೇರಿದರೆ ಆ ಶಾಲೆಗಳಲ್ಲಿ ತಾವು ಏನು ಒಂದು 10 ಮಕ್ಕಳು, ಐದು ಮಕ್ಕಳು ಕಡಿಮೆ ಸ್ಟ್ರೆಂತ್ ಇರೋದ್ರಿಂದ.
ಆ ಒಂದು ಊರುಗಳಲ್ಲಿ ಮಕ್ಕಳ ಸೇರ್ಪಡೆ ಆಗ್ತಾರೆ. ಅದು ನಮ್ಮ ಗಮನಕ್ಕೆ ತಂದ್ರೆ ನಾವು ಚೆಕ್ ಕೊಡೋದ್ರ ಮುಖಾಂತರ ಶಾಲೆಗಳನ್ನ ಉಳಿಸೋಣ ಅಂತ ಈ ಸಂದರ್ಭ ಹೇಳ್ತಾ, ಎಲ್ಲರೂ ಕೂಡ ಒಂದು ದಾರಿಯಲ್ಲಿ ಹೋಗೋಣ. ಎಲ್ಲರೂ ಕೂಡ ಒಂದು, ಯಾಕಂದ್ರೆ ಪ್ರತಿಭೆಯನ್ನ ಮಕ್ಕಳನ್ನ ಗುರುತಿಸೋದು, ನಾನು ಮೊನ್ನೆ ಒಂದು ಕಾರ್ಯಕ್ರಮ ಹೇಳಿದೆ, ಮಕ್ಕಳನ್ನ ಪ್ರತಿಭೆ ಯಾವ ಪ್ರತಿಭೆ ಓದ್ತದ ಇಲ್ವಾ, ಆ ಮಗು ಯಾವ ಒಂದು ಪ್ರತಿಭೆ ಇಲ್ಲೇ ಇದೆ ಅನ್ನೋದನ್ನ ನಮ್ಮ ಶಿಕ್ಷಕರೇ ಗುರುತಿಸೋದು. ಯಾಕಂದ್ರೆ ಶಿಕ್ಷಕನ ಗುರುತಿಸಿ ಆ ತಂದೆ ತಾಯಿಗೆ ಹೇಳ್ತಾರೆ, ನಿನ್ನ ಒಂದು ಮಗು ಶಾಲೆಯಲ್ಲಿ ತುಂಬಾ ಓದ್ತಿದೆ, ಈ ಒಂದು ಮಗುವಲ್ಲಿ ಪ್ರತಿಭೆ ಇದೆ ಅಂತ ಹೇಳೋದು ಯಾರಪ್ಪ ಅಂದ್ರೆ, ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ಶಿಕ್ಷಕರು ಮಾತ್ರ ಈ ಸಂದರ್ಭ ಹೇಳ್ತೀನಿ. ಆದ್ರಿಂದ ಈ ಒಂದು ಕಾರ್ಯಕ್ರಮದ ಭಾಗಿಯಾಗಿ ನಮಗೆಲ್ಲರನ್ನ ಆಹ್ವಾನ ನೀಡಿ ಈ ಒಂದು ಸಂಗಂಡಳ್ಳಿ ಶಾಲೆಯ ಮುಖ್ಯ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ನಮ್ಮ ರಾಮಕೃಷ್ಣ ಎಲ್ಲ ಸಾಥ್ ಕೊಡ್ತಿದ್ದಾರೆ. ಶಾಲೆಗಳು ಯಾವುದೇ ಊರಲ್ಲಾಗಿರ್ಲಿ, ಕನ್ನಡ ಶಾಲೆಗಳನ್ನ ಉಳಿಸ್ಕೋಬೇಕು ಅಂದ್ರೆ ಮೊದಲ ಆದ್ಯತೆ ಗ್ರಾಮಸ್ಥರ ಕೈ ಇರಬೇಕು. ಆವಾಗ ಸರ್ಕಾರಿ ಶಾಲೆಗಳು ಉಳಿಸುತ್ತೆ ಅಂತ ಈ ಸಂದರ್ಭ ಹೇಳ್ತಾ, ಅದ್ರ ಜೊತೆಗೆ ಎಲ್ಲರೂ ಕೂಡ ಕೈ ಜೋಡಿಸೋಣ ಅಂತ ಈ ಸಂದರ್ಭ ಹೇಳ್ತಾ, ವಿಶೇಷವಾಗಿ ನಮ್ಮ ವೆಂಕಟಪ್ಪ ಸರ್ ಅವರು, ಓಬಲ್ ರೆಡ್ಡಿ ಸರ್ ಅವರು, ನಮ್ಮ ಮುನಜನ ಸರ್ ಅವರು, ಮತ್ತೆ ನಮ್ಮ ಮಂಜುನಾಥ್ ಸರ್ ಅವರು ಎಲ್ಲ, ಮತ್ತೆ ನಮ್ಮ ಗ್ರಾಮಾಂತರ ಅಧ್ಯಕ್ಷರಾಗಿರುವಂತಹ ನಮ್ಮ ನಯಾಸಣ್ಣವರು ಸನ್ನವಾಡಿ, ಇವರೆಲ್ಲರೂ ಕೂಡ ಕೈ ಜೋಡಿಸಿ ಈ ಕಾರ್ಯಕ್ರಮದ ಯಶಸ್ವಿ ಆಗಿದ್ದಾರೆ. ಯಶಸ್ವಿ ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ನಮ್ಗೆಲ್ರಿಗೂ ಕೂಡ ನಾನು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ತಮ್ಗೆಲ್ಲರಿಗೂ ಕೂಡ ವಂದಿಸುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.